ನಂಗೆ ಇಲ್ಲಿ ಎಂಗಡ ಪಾರ್ಟಿಕಾರ ಜೊತೆ ನಂಗೆ ದಾರ ಸಪೋರ್ಟ್ ಮಾಡಲೆ, ಅದು ನಂಗೆ ಬೇಜಾರು ಚಿಕ್ಕಿ. ಇದು ನಾಡ ಮನೆಗೆ ಇಲ್ಲಿ ಸಮುದಾಯ ಭವನ ಚಂಚಿ ಪಾಪ ತೆಂಗ ಮಂಗಲ ಕೈಪ ಕಾಡೂರು ನೇಮಿಂಗ್ ಸರ್ ಮನೆ ಆಡು ಬರು ಮಾದ ಕೈಪ ಚಂಚೂರು ಅನುಕೂಲ ಆಪಣ ಅಂತ ಇಂಟೆನ್ಷನ್ ಇದು ಏರ್ಕ ಎಂಗ ಪರ್ಮಿಷನ್ ಕೊಟ್ಟಂಡು ಅಕ್ಕ ಗೈನ್ ಮೈಂದ್ರ ಪ್ರೆಸಿಡೆಂಟ್ ಆಯ್ತು ಅಕ್ಕ ಈ ತ್ರೂಲಿ ಇದನ್ನ ಅಳ್ತನ ಮಾಡ್ತೀನಿ ಅಂತ ಪ್ಲಾನ್ ಅಕ್ಕ ಮಾಡ್ತಿತ್ತು ನಾನು ಮಾಡ್ತಾ ಇರ್ತೀನಿ. ಈಗ ಎಂತ ಒಂದು ಮಾ ಪಾಪಕ್ಕ ನಾನು ಅಧ್ಯಕ್ಷ ಕಂಡಿತ್ತಿಂದೆ ನಾಲ್ಕು ಇದು ಆಯ್ತು ಆಂಡ್ರಾಯ್ಡ್ ಅಂದು ನೀ ಹೆಚ್ಚಿಗೆ ಬೋಂಡ ಅಂದು ಕಡ್ತು ನಾನು ನಿಂಗೆ ಇರುವತ್ತು ಲಕ್ಷ ಕಟ್ತಂಚು ನಾಲ್ಕು ಇದನ್ನ ನಂಗೆ ಟರ್ಮ್ಲು
ಇರುವತ್ತು ಹತ್ತು ಪದಿನೈದು ಲಕ್ಷ.
ಇದನ್ನ ಎಂತ ಅಂಚಿ ನಂಗೆ ನಂಗೆ ಟರ್ಮ್ ನಂಗೆ ಇದನ್ನ ತೀತ ತಂಚಂಚಿಂಗೆ ಅದು ನಂಗೆ ಕೊರ್ಪಿಡಿ ನಂಗಡ ಪಕ್ಷದಿಂದ ನಂಗೆ ನಿಂಗಡ ತ್ರೂ ಮುಂದಾಳತ್ರ ನಂಗಡ ಎಲ್ಲ ಇದನ್ನ ಆಚೆ ಅನ್ನೋಂಥವ್ರು ನೆಮ್ಮದಿ ನಂಗೆ ಕಚ್ಚಿತ್ತು ಬಾರೆಂದು ಆಡು. ಈಗ ನಂಗೆ ನಮಗೆ ಇವತ್ತು ಏನು ಈ ಕಳೆದ ಎರಡು ಸಾವಿರದ ಹದಿನಾರರಲ್ಲಿ ನಮಗೆ ಒಂದು ಸಮುದಾಯ ಭವನಕ್ಕೆ ನಾವು ಒಂದು ಅಪ್ಲಿಕೇಶನ್ ಬೇಡಿಕೆ ಇಟ್ಟಾಗ ಆಗ ನಮ್ಮ ಕಾಂಗ್ರೆಸ್ ಸಿದ್ದರಾಮಯ್ಯವರು ಕಾಂಗ್ರೆಸ್ ಸರ್ಕಾರ ಇರುವಾಗ ಸೀತಾರಾಮ್ ಸಾಹೇಬರು ಉಸ್ತುವಾರಿ ಸಚಿವರಾಗಿದ್ದರು. ಅವರು ನಮಗೆ ಒಂದು ಹತ್ತು ಲಕ್ಷ ಕೇಳಿದ್ರಲ್ಲಿ ಮೂರು ಲಕ್ಷ ರೂಪಾಯಿ ಕೊಟ್ಟು ನಮಗೆ ಅನುದಾನ ಒದಗಿಸಿಕೊಟ್ಟು ನಾವು ಅದಕ್ಕೆ ತಳ ತಳಪಾಯ ಹಾಕಿ ಈ ಲೆವೆಲ್ ಬಂದು ತಲುಪಿದೆ. ಈ ಟೈಮಲ್ಲಿ ನಮ್ಮ ಪುನಃ ಅದೇ ಸರ್ಕಾರ ಬಂದಿರುವಾಗ ನಮ್ಮ ಎಸ್ ಪೊನ್ನಣ್ಣವರ ಮುಂದಾಳತ್ವದಲ್ಲಿ ನಮಗೆ ಇದಕ್ಕೆ ಬೇಕು ಅಂತ ಹೇಳುವಾಗ ಇಪ್ಪತ್ತು ಲಕ್ಷ ಕೇಳುವಾಗ ನಮ್ಮ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ನಮ್ಮ ಸಾಕ ಶಾಸಕರು ಇದನ್ನು ಸೇರಿ ಅವರ ಗಮನಕ್ಕೆ ತಕೊಂಬಂದು ನಿಮಗೆ ಹದಿನೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಅವ್ರಿಗೆ ಅಭಾರಿಯಾಗಿರ್ತೇನೆ. ನಾನು ನನ್ನ ದವಸ ಭಂಡಾರದ ಅಧ್ಯಕ್ಷರು ಇದರೆಲ್ಲರ ಪರವಾಗಿ, ನಿರ್ದೇಶಕರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಅದಕ್ಕೆ ಇವತ್ತು ಈ ಗುದ್ದಲಿ ಪೂಜೆ ಯಾರು ಕಾಂಟ್ರಾಕ್ಟರ್ ಅಂತ ಗೊತ್ತಿಲ್ಲ, ಗುದ್ದಲಿ ಪೂಜೆಯನ್ನು ಸಾಂಗವಾಗಿ ನಿಲ್ಲಿಸ್ಕೊಂಡು ನಮ್ಮ ಟರ್ಮಲ್ಲಿ ಇನ್ನೊಂದು ವರ್ಷದೊಳಗಡೆ ಇದನ್ನು ಮುಗಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಆಗಲಿ ಅಂತೇಳಿ ನಮ್ಮಲ್ಲಿ ಕೇಳ್ಕೊಳ್ತೇನೆ ಸರ್.
Thank you sir. ವಿವಿಧ ಗ್ರಾಮಗಳಲ್ಲಿ ಬೆಳಗ್ಗೆ ಪುರಸಭೆಯಲ್ಲಿ ಶುರುವಾಗಿ ಇವತ್ತು ಎಂಟರಿಂದ ಒಂಬತ್ತು ಗ್ರಾಮಗಳಿಗೆ ಭೇಟಿಯನ್ನು ನೀಡಿ ಹಲವಾರು ಕಾಮಗಾರಿಗಳಿಗೆ ಚಾಲನೆ ಕೊಡುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದೀವಿ. ಇವತ್ತು ಕೆದಮಳ್ಳೂರಿನಲ್ಲಿ ರಸ್ತೆಗಳನ್ನು ಸೇರಿ ಇದು ಸಮುದಾಯ ಭವನವನ್ನು ಒಳಪಟ್ಟಂತೆ ತೊಂಬತ್ತು ಲಕ್ಷ ರೂಪಾಯಿದ ಅನುದಾನವನ್ನು ಈ ಪಂಚಾಯಿತಿಗೆ ಕೊಡುವಂಥ ಕೆಲಸ ಆಗಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಸಂಪುಟ ಸಭೆಯ ಸಂಪುಟ ಸದಸ್ಯರಿಗೆ, ಸಚಿವರಿಗೆ, ಸರ್ಕಾರಕ್ಕೆ ವಿರಾಜಪೇಟೆಯ ಸಮಸ್ತ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಭಿವೃದ್ಧಿಯ ಕೆಲಸ ಇವತ್ತು ವಿರಾಜಪೇಟೆ ಕ್ಷೇತ್ರದಲ್ಲಿ ಪ್ರಾರಂಭವಾಗ್ತಾ ಇದೆ ಹಾಗೂ ಪೂರ್ಣ ಕೂಡ ಕೊಡ್ತಾ ಇದೆ. ಅದೇ ರೀತಿ ಗುಣಮಟ್ಟವಾಗಿ ನಡೀತಾ ಇದೆ. ಅದೇ ರೀತಿ ಈ ಕಾಮಗಾರಿ ಕೂಡ ನಡೀಲಿ ಅಂತ ನಾವೆಲ್ಲ ಕೂಡ ಸೇರಿ ಇಲ್ಲಿ ಪ್ರಾರ್ಥಿಸಿದ್ದೇವೆ. ಒಳ್ಳೆಯ ಕಾಮಗಾರಿ ಆಗಬೇಕು, ಗುಣಮಟ್ಟದ ಆಗಬೇಕು, ಸಮಯಕ್ಕೆ ಸರಿಯಾಗಿ ಆಗಬೇಕು, ಅದೇ ನಮ್ಮೆಲ್ಲರ ಉದ್ದೇಶ. ಆಳೆ ಆರೇಳು ವರ್ಷದಿಂದ ಇಲ್ಲಿಯ ಗ್ರಾಮಸ್ಥರ ಸತತ ಪ್ರಯತ್ನವಿದ್ದರೂ ಕೂಡ ಈ ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆ ಹಲವಾರು ರಸ್ತೆಗಳನ್ನು ಕೂಡ ನಾವೇನಿವತ್ತು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಇವತ್ತು ಎರಡು ರಸ್ತೆ ಉದ್ಘಾಟನೆಯನ್ನು ಕೂಡ ಮಾಡಿದ್ದೇವೆ, ಹಾಗೆ ಕಾಮಗಾರಿಗೆ ಚಾಲನೆಯನ್ನು ಕೂಡ ಕೊಟ್ಟಿದ್ದೇವೆ. ಈ ಎಲ್ಲವನ್ನು ಕೂಡ ಹಲವಾರು ವರ್ಷಗಳಿಂದ ನಿರ್ಲಕ್ಷ್ಯ ಆಗಿರುವಂಥ ಭಾಗಗಳು, ಅದರಿಂದ ಅದನ್ನು ಇವತ್ತು ಗುರುತಿಸಿ ಸ್ಥಳೀಯರ, ನಾಯಕರ ಎಲ್ಲರ ಮುತುವರ್ಜಿಯಲ್ಲಿ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಎಲ್ಲರ ಶ್ರಮದಿಂದ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ನಾವು ಮುಂದಿನ ಮುಂದಿನ ದಿನಗಳಲ್ಲಿ ಕಾಣ್ತೀವಿ.
ಇಲ್ಲ ಪ್ರಶಾಂತ್, ನಂಗೆ ಪಾಲಂಗಾಲಗಾರ ಈ ಕಾವಿ ಕೇಬಲ್ ಸ್ವಲ್ಪ ಕೀರ್ತಿ ಹೊಣೆಕುಂಡಲ್ಲ, ಅದಕ್ಕೆ ನಂಗೆ ನಂಗೆಲ್ಲ ಇದಂಗೆ ಅಷ್ಟು ಕೇಬಲ್ ಹಾಕಲ್ಲ ಈ ಸಬ್ಸಿಡಿ ತಪ್ಪ.
ಇಲ್ಲ, ಡಿ ನಾನು
ಆಯ್ತು ಬಾ.
ನಮಸ್ತೆ. ಲಾಸ್ಟ್ ಟೈಮ್ ನಂಗೆ ಅಲ್ಲಿ ಗುದ್ದಲಿ ಪೂಜೆ ಅವತ್ತು ಗುದ್ದಲಿ ಪೂಜೆ ಮಾಡಿದ್ದು, ಇವತ್ತು ನಾವು ಇನಾಗ್ರೇಷನ್ ಮಾಡಿದ್ವಿ ಸ್ವಾಮಿ. ಅದೇ ರೀತಿ ಇವತ್ತು ಗುದ್ದಲಿ ಪೂಜೆ ಮಾಡಿದ್ದು, ಇನ್ನೊಂದು ನಾವು ಮೂರು ತಿಂಗಳಲ್ಲಿ ನಾವು ಪುನಃ ಇನಾಗ್ರೇಷನ್ ಮಾಡ್ಬೇಕು ನಾವು.
ಇಸ್ಮಾಯಿಲ್ ಫೋನ್ ಮಾಡು. ಮಂಜುನಾಥನ್.
ತಂಬಂಡ ಇದನ್ನ ಇದನ್ನ ಪಾಲಂಗಲ್ ಎಮ್ ಡಿ ಆರ್ ರಸ್ತೆಗೆ ಲಿಂಕ್ ರೋಡ್ ಸರ್ ಇದು.
ಲಿಂಕ್ ರೋಡ್, ಪಾಲಂಗಾಲಕ್ಕೆ ಲಿಂಕ್ ರೋಡ್.
ಇದು ಇಲ್ಲಿಂದ ಕನೆಕ್ಟಿವಿಟಿ ಇದೆ. ಇನ್ನೊಂದು ನಮ್ಗೆ ಕೀರ್ತಿ ಒಳಗೆ ಒಂದು ಒಂದು ಬ್ರಿಡ್ಜಸ್ ಆಗಿದೆ. ಅದೇ ರೀತಿಯಲ್ಲಿ ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ದು ಈ ರಸ್ತೆ ತುಂಬ ಹದಗೆಟ್ಟಿತ್ತು. ನಾವು ಎಷ್ಟೇ ಇದರಲ್ಲಿ ನಾವು ಬೇಡ್ಕೊಂಡ್ರು ನಮಗೆ ಈ ಕಾರ್ಯ ನಡೆದಿತ್ತಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ, ನಮ್ಮ ನೆಚ್ಚಿನ ಶಾಸಕರಾದಂಥ ಎಸ್ ಪೊನ್ನಣ್ಣವ್ರಿಗೆ ಬಂದ ಮೇಲೆ ನಮಗೆ ನಮ್ಮ ಬೇಡಿಕೆಗೆ ಸ್ಪಂದನೆ ಕೊಟ್ಟು ನಾವು ಇವತ್ತು ಈ ಈ ಕಾರ್ಯಕ್ಕೆ ನಾವು ಕೈ ಹಾಕಿದ್ದೀವಿ. ಅದೇ ರೀತಿಯಲ್ಲಿ ಇನ್ನು ಮುಂದೆ ಕೆದಮುಳ್ಳೂರು ದೊಡ್ಡ ಗ್ರಾಮ ಸರ್. ನಾವು ಕಳೆದ ಸತಿ ನಿಮಗೆ ನಾವೊಂದು ಇದು ಹೇಳಿದ್ದೀವಿ, ನಮ್ಮನ್ನು ಸ್ವಲ್ಪ ಗಮನ ಹೆಚ್ಚಿಗೆ ಇರಲಿ ಅಂತ ಹೇಳೋ ಒಂದು ಅಭಿಪ್ರಾಯ ಸಹ ನಾವು ಕೇಳ್ಕೊಂಡಿದ್ದೀವಿ ನಿಮ್ಮನ್ನ.
ಅದರಲ್ಲಿ ಕೆದಮುಳ್ಳೂರು ದೊಡ್ಡ ಗ್ರಾಮ ಪಂಚಾಯತಿ, ಕೆದಮುಳ್ಳೂರು ಗ್ರಾಮ ಪಂಚಾಯತಿ ದೊಡ್ಡ ಗ್ರಾಮ ಪಂಚಾಯತಿ ದೊಡ್ಡ ವಿಲೇಜ್ ನಮಗೆ ತೋರ ವಿಲೇಜ್, ತೋಮರ ವಿಲೇಜ್, ಅದಕ್ಕೆ ಸೇರ್ತದೆ ಸರ್ ಇದು ಕೆದಮುಳ್ಳೂರು ತಾಲೂಕು ಸೇರ್ತದೆ.
ಇದು ಆಗಲಿ.
ಸೋಮವಾರಕ್ಕೆ ಇಲ್ಲಿಂದ ಹಿಡ್ದಿದ್ದು, ಇಲ್ಲಿಂದ ಸ್ಟಾರ್ಟ್ ಆದ್ರೆ ಆಯ್ತು ಸೋಮವಾರ ಗಡಿ ಭಾಗ ಗೋಲ್ಡನ್ ರಾಕ್ಸ್ ವರೆಗೆ ಇದೆ ಸರ್ ಇದ್ರದ್ದು ಉದ್ದತೆ.
ಅದೇ ಇವತ್ತು ನಮಗೆ ಒಂದು ಶುಭ ದಿನ ಒದಗಿ ಬಂದಿದೆ. ಅದಕ್ಕೆ ಇಲ್ಲಿ ಸೇರಿದಂಥ ಎಲ್ಲರಿಗೂ ನಾನು ಗ್ರಾಮಸ್ಥರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಎಲ್ಲರಿಗೂ ಅಭಿನಂದನೆ ಹಾಗೂ ವಂದನೆಯನ್ನು ಸಲ್ಲಿಸ್ತಾ, ಏನು ಈ ಗುದ್ದಲಿ ಪೂಜೆಯನ್ನು ಆದಷ್ಟು ಬೇಗನೆ ಈ ರಸ್ತೆ ಕಾಂಟ್ರಾಕ್ಟ್ ತಗೊಂಡವರು ಅದನ್ನು ಆದಷ್ಟು ಬೇಗ ಒಳ್ಳೆ ಗುಣಮಟ್ಟದಲ್ಲಿ ಮುಗಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ಳುತ್ತಾ, ಇವತ್ತೇನು ನಮ್ಮ ಶಾಸಕರು ಇಲ್ಲಿ ಬಂದು ಗುದ್ದಲಿ ಪೂಜೆ ಗಮನಿಸ್ತಾರೆ, ಅದನ್ನ ಒಳ್ಳೆ ರೀತಿಯಲ್ಲಿ ಅದನ್ನು ಮುಗಿಸ್ಕೊಡ್ಬೇಕು ಅಂತೇಳಿ ನಮ್ಮ ಸ್ವಾಮಿಯವರನ್ನು ನಾನು ಕೇಳ್ಕೊಳ್ತೇನೆ.
ವಿಶೇಷವಾಗಿ ನಮ್ಮ ಗ್ರಾಮದ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಹಾಗೆ ಮಾನ್ಯ ಶಾಸಕರಾದ ಪೊನ್ನಣ್ಣನವರು ಅದೇ ರೀತಿಯಲ್ಲಿ ಅವರ ಒಂದು ಸೇವಾ ಮನೋಭಾವನೆಯಲ್ಲಿ ಕೊಡಗಿನಲ್ಲಿ ಉತ್ತಮ ಜನಪರ ಕಾರ್ಯಗಳಲ್ಲಿ ನಮ್ಮ ಕೊಡಗು ಅಭಿವೃದ್ಧಿಯಲ್ಲಿ ನಡೀತಾ ಇದೆ. ಹಾಗೆ ಅವರಿಗೂ ಸಹ ಉತ್ತಮ ಕೀರ್ತಿ ಯಶಸ್ಸಿನಲ್ಲಿ ಅವರು ಮುಂದಕ್ಕೆ ಚೆನ್ನಾಗಿ ಒಳ್ಳೆಯ ಗೌರವವನ್ನು ಸಂಪಾದನೆ ಮಾಡಿಕೊಂಡು ಮುನ್ ಮುಂದಕ್ಕೆ ನಮಗೆ ರಾಜ್ಯದಲ್ಲಿ ಉತ್ತಮ ಮಂತ್ರಿ ಪದವಿ ಅವರಿಗೆ ದೊರಕಿ ಅವರು ನಮ್ಮ ಆ ಒಂದು ಕೊಡಗಿನ ಕೀರ್ತಿಯನ್ನು ಚೆನ್ನಾಗಿ ಉಳಿಸಿಕೊಂಡು ಹೋಗಿ ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಈ ಸಂದರ್ಭ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡುವ. ಓಂ ಮುಖದಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕರ್ಮ ಮಹಾಗಣಪತೇಭ್ಯೋ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ದೇ ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಪುರುಷರ್ಮಯೋ ಭುವಸ್ಥಾನ ಊರ್ಜಿಮಹೇ ನಾಪೋಜನ ಶುದ್ಧೋರಕಂ ದೇ ಗಂಧದ್ವಾರ ಗಂಧಂ ಅಕ್ಷತಾಂ ಪರಹಿಮಳ ಪತ್ರಷ್ಪಾಣಿ ಸುಮುಖಾಯಲಂ ಬೋಧ ವಿಕಟಾನುಕೃತ ಮಹಾಗಣಪತೇ ನಮಃ. ಆವಾಹಯಾಮಿ ಅರ್ಘ್ಯಪಾದ್ಯಾಚಮನೀಯ ಗಂಧೂಪದಿಪಾದಿ ನೈವೇದ್ಯಾರಿ ಕದಲಿ ಬಲನಾಳಿಕೇರ ಕಮಲಾಲ್ ಮಹಾದೇವ ಓಂ ಪ್ರಾಣ ಸುಬ್ರಹ್ಮಣ್ಯ ಸದೇವ್ಯೇ ಸ್ವಃ. ನೈವೇದ್ಯ ಮಹಾನಮಸ್ಕಾರ ಕುಬೇರಾಯ ವೈಶ್ವ ಮಹಾರಾಜಾಯ ನಮಃ. ಹರಿಕರ್ಪೂರಾರಿ ಮಂಗಲ ನೀರಾಜನೇಂ ದರ್ಶಯಾಮಿ ದೇಹ ಮಹಾಗಣಪತೇಭ್ಯೋ ನಮಃ. ಧ್ರುವಂತೆ ಬೃಹಸ್ಪತಿ ವರುಣ ಜಗದ್ಧ್ರುವರುಂತೆ ವರಾಜಾವಿಷಾಮೇಂದ್ರ ಶಗ್ನಿಷಾದಿಃ ರಾಷ್ಟ್ರರಾಜ್ಯೋಂ ಧ್ರುವಂ ದೇಹ ಚಿತ್ರಸಾಮ್ರಾಜ್ಯಪಾಧ್ಯಾಯ ನಮಸ್ತೆ. ಓಂ ನಮಸ್ತನಂತಾಯ ಸಾಮ್ನಾಯ ಪುರುಷಾಶಾಸನೆ ಸಹಸ್ರಕೋಟಿ ಯುಗಧಾರಣೇ ನಮೋ ನಮಃ. ಬ್ರಹ್ಮಣ್ಯ ದೇವಾಯ ಗೋಪನಿದತ್ತ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಹರೇ ಓಂ ರಾಜಾದಿರಾಜಾಯ ಪ್ರಸಹ್ಯಸಾಹಿ ನಮಃ. ಕಾಮೇಶ್ವರ ಮಹಾರಾಜಾಯ ನಮಃ. ಮಂಗಲ ನಿರಪದಕ್ಷ ನಮಸ್ಕಾರ ವಂದನಂ ಸಮರ್ಪಯಾಮಿ ದೇಹ. ಓಂ ದೇ ಪ್ರಸಾದೇ ಸರ್ವದುಃಖ ಪ್ರಸಾದ ಸಿದ್ಧಿರಸ್ತು. ಆಚರಿತ ಸತ್ಕರ್ಮ ಫಲ ಸಂಗತಾ ಸಿದ್ಧಿರಸ್ತು. ಹರೇ ತಥಾ ದೀರ್ಘಾಯುಷ್ಮಾನ್ ಭವಾಂ ದೇ. ಆಯ್ತಾ ಕೆಲಸ.
Bye ಮನೆ. Thank you sir. ಇಬ್ಬರು ಬರಿ, ಇಬ್ಬರು ಬರಿ, ಬನ್ನಿ ಬನ್ನಿ.
ಇದು ತೊಂದರೆ ಇಲ್ಲ.
Thank you sir.
ಹಾಂ, ಇದು ಮ್ಯಾಚ್ ಮಾಡಿ
ಹರಿದಾಸ್.
ಅಲ್ಲ, ಆಯ್ತು, ಮನೆ ಮಾಡಿ
ಈಗ ಅಡ್ಪ ಜನ ಕಲ್ಲು ಕೊಟ್ಟು ಈಗ ಇದನ್ನ ಪತ್ತಡಿக்கு ಒಂದು ಲಕ್ಷ ಉಳ್ಳ. ಈಗ ಬಾಕಿ ಉಳಿದ ಡಿಫ್ರೆನ್ಸ್ ಅಮೌಂಟ್ ನಾನು ಇಲ್ಲಿ ಬಾರ ಏದಿಂಗ್ ಪ್ರೋಗ್ರಾಮ್ ನಾನು ಮುಂದುವರೆದ ಕಾಮಗಾರಿ ಈಗ ನೋಟು ನೀರು ಹಚ್ಚಿ ಕ್ಲಿಯರ್ ಅನ್ನೋಟು ಹೆಚ್ಚು
ಇತ್ತೆ ಇಲ್ಲ ಇಷ್ಟಕ್ಕಾಗಿ ನನ್ನ
ಎರಡು ಲಕ್ಷಕ್ಕೆ ಹೆಚ್ಚು ನಡ್ಕ ಒಂದು ಪದಿನಂಜು ಪದಿನೆಂಟು ರಿಂಗ್ ಪಾಪ. ಈಗ ಪತ್ತಡಿ ರಿಂಗ್ ಇಡುವ ನಾನು ಪತ್ತಡಿ ರಿಂಗಕ್ಕೆ ಪದಿನ ಪದಿಮೂರು ಪದ್ನಾಲ್ಕು ರಿಂಗ್ ಇಡೋ ಅಲ್ಲ ಪದ್ನಾರು ರಿಂಗ್ ಹೆಚ್ಚಿಗೆ ಒಂದು ಇದ್ರ ಗೊಪ್ಪದು
ಒಂದೇ
ಎಸ್ ಆರ್ ರೇಟ್ಲು ಎಸ್ ಆರ್ ರೇಟ್ಲು ಅದು ಅಚ್ಚಿಗೆ ಬಪ್ಪದು. ಇದಕ್ಕೆ ಬಾಕಿ ದುಡ್ಡು ಇಟ್ಕೊಂಡು ಒಂದು ಮಾಡೋ ಪಕ್ಕ ಅದು ಪರ್ಮನೆಂಟ್ ಸೊಲ್ಯೂಷನ್ ಆಯ್ತು. ಈಗ ಅಟ್ಲೀಸ್ಟ್ ಇಲ್ಲಿ ಕುಡಿಯೋಕೆ ಭಾರಿ ಪ್ರಾಬ್ಲಮ್. ಈಗ ಪಂಚಾಯತ್ ಮೂರ್ನಾಲ್ಕು ಇದು ನೀರಿಲ್ಲ, ಬೋರ್ ನಾಲ್ಕು ದಿವಸ ರೋಡ್ ನೀರು ಕೊಡು. ಈಗ ಇದಂಗೆ ಮಾಡ್ತೀನಿ ಅಟ್ಲೀಸ್ಟ್ ಮೂರು ಸೈಡಿಂದ ರಾಟೆ ಮಾಡಿಕೊಂಡು ಅಂತ ಜನ ಇಲ್ಲಿ ನೀರು ಬಿಡ್ಬೇಕು. ಈಗ ನಲ್ಲ ಪ್ಯೂರ್ ವಾಟರ್ ಕೊಟ್ಟು ಅದು ಅದು ಬೇಲಿ ಇಲ್ಲಿ ಇರೋಲ್ಲ.
I T D P.
ಅಣ್ಣ, ಈಗ ಇನ್ನೊಂದು ತಗೊಂಡು ಈಗ ಇಲ್ಲಿ ನಂಗಡ ಬ್ಲಾಕ್ ಅಧ್ಯಕ್ಷನೇ ಇದೆಲ್ಲ ಉಸ್ತುವಾರಿ ಇದನ್ನ ನಡ್ಕೊಂಡು ಕಂಜಪುರ ಬ್ಲಾಕ್ ಅಧ್ಯಕ್ಷನ ಗಾಡಿನ ತಡ್ಕೊಂಡು ನಿಂತು ನಂಗೆ ಈ ಗುಡ್ಡ ನಂಗೆ ಜನನ ಭಾರಿ ಪ್ರಾಬ್ಲಮ್ ಸರ್. ಒಂದೊಂದು ಇಲ್ಲಿ ಕಂಜಪುರ ಇಲ್ಲಿ ರೋಡ್ ಪಣ ಪಾಪಲ್ಲ ಇಲ್ಲಿ ಜನಕ್ಕೆ ತೊಂದರೆ ಆಗ್ಬಾರ್ದು. ಟೆನ್ ವೀಲ್ ಲಾರಿ ಅಂತ ಅಕ್ಕ ಕಾಂಕ್ರೀಟ್ ರೋಡ್ ಮಾಡಿ ನಿಂತಿದ್ದಾರೆ ಕುಶಾಲನಗರ ಇದರಲ್ಲ ಕುಶಾಲನಗರದಲ್ಲಿ ಅಂತೂ ನಂಗೆ ಜನ ಇಲ್ಲಿ ಇಂಪ್ರೂವ್ಮೆಂಟ್ ಆಡ ಅಂದ್ರೆ ನಂಗೆ ಅದನ್ನು ಬಿಟ್ಟು ಕೊಡ್ಬೇಕು. ಇದನ್ನ ನಿಂಗೆ ಅಂತಂಗೂರು ಇದನ್ನ ನಂಗಡ ಇದ್ರಲ್ಲಿ ಕೊಟ್ಟಿದ್ಲೆ ಸರ್. ಈಗ ಅರವತ್ತು ಲಕ್ಷ ನಂಗಡ ಇದ್ರಲ್ಲಿ ಕೊಂಡಂತ ನಂಗಡ ಇದು ಈ ರೋಡ್ ಕೊಟ್ಟಿದ್ಲೆ. ಕಂಜಿಪುರ ಧರ್ಮಜನಂಗೂ ಬ ನಾನು ಬ್ಲಾಕ್ ಅಧ್ಯಕ್ಷ ಇಲ್ಲಿ ಅಟ್ಲೀಸ್ಟ್ ಇಲ್ಲಿ S F T S P cut ನಾನು ಒಂದೊಂದು ಹೊನ್ನೇಗೌಡನ ಸರ್ ಕಳಿಸಿದ್ದೀವಿ, ಪ್ರಪೋಸಲ್ ಕಳಿಸಿದ್ದೀವಿ, ಬಂದಿಲ್ಲ ಪ್ರಪೋಸಲ್ ಕಳಿಸಿದ್ದೀವಿ
S C P T P apply ಬರೋಣ
ಸರ್. ಈಗ ಇದನ್ನ ಅವರು ಈಗ ಕೊಡಿಯ ರೋಡ್ ಒಂದು ಇಲ್ಲ ಸರ್, ತುಂಬ ಪಾಳ ಇದೆ ನಂಗೆ. ಅಟ್ಲೀಸ್ಟ್ ಅವರು ಎಮರ್ಜೆನ್ಸಿ ನಂಗೆ ಅಡ್ವಾನ್ಸ್ ವರ್ಕ್ ಮಾಡ್ತಾರೆ ಅಂತ ನಂದು
ಅಲ್ಲ, ಅದು ಕೈಸಿಟ್ಲೆ ನಮ್ಮ ನೋಟ್ರಿ ಅಂಟಿತ್ತು ನಿಂಗೆ ನಾಳೆ ಏನಿ ಅದು ಅಂತ ಏದುಂಡೆ.
ಅದೊಂದು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.